ಅಜ್ಜಿನ್ ಬಿಟ್ಟು ಹೋಗಕ್ ಬೇಜಾರ.
ಚೆನ್ನಾಗಿ ಬಂತು, ಫುಲ್ ನೋಡಿದೆ, ಬಟ್ ಯಾಕೋ ನಾನು ಬೇಗ ಮುಗಿಸ್ಬಿಟ್ರು ಅಂತ ಅನಿಸ್ತು.
ಎಲ್ಲಿಗ್ ಬರ್ತೀಯಾ? ಇಳಿ.
ನೀನ್ ಬೇಡ.
ತಕ್ಷಣ
ಹಿಂಗಂತೂ.
50 ರೂಪಾಯಿ, 100.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. Bye ಹೇಳ ಅಜ್ಜಿಗೆ, ಹೇಳು ಬಾಯ್. ಆಂಟಿ ಬಾಯ್ ಆಂಟಿ.
ಬಾಯ್ ಅಮ್ಮ.
ಅಜ್ಜಿನ್ ಬಿಟ್ಟು ಹೋಗಕ್ ಬೇಜಾರ, ಹೋಗ್ಬಿಡು ವಾಪಸ್ಸು.
ಪಾಪ ನೋಡಿ, ಇಂಥ ಮೊಮ್ಮಗು ಎಲ್ಲಾದ್ರೂ ಸಿಗತ್ತಾ? ಅವ್ರ ಅಜ್ಜಿನ ಬಿಡಕ್ ಅವಳಿಗೆ ಇಷ್ಟ ಇಲ್ಲ. ಎಂಥ ಮೊಮ್ಮಗು ಉಟ್ಬಿಟ್ಟೆ. ನಾವು ನಿನ್ಕಿನ 10 ಪಟ್ಟು ಜಾಸ್ತಿ ಮಾಡ್ತಿದ್ವಿ ನಮ್ಮ ಅಜ್ಜಿ ನೋಡಿದ್ರೆ.
ಗಾಯ್ಸ್ ನೋಡಿ ಗಾಯ್ಸ್, ನಮ್ಮ ಅಪಾರ್ಟ್ಮೆಂಟನ್ನ ಎಷ್ಟು ಜಿಗಮಗ ಮಗ ಅನಿಸ್ತಾ ಇದ್ದಾರೆ. ಫುಲ್ಲು ಏನದು ಕನ್ನಡ ರಾಜ್ಯೋತ್ಸವ ಅಂತೇಳಿ ಫುಲ್ಲು ರೆಡಿ ಮಾಡಿದ್ದಾರೆ. ಬಟ್ ಕನ್ನಡ ರಾಜ್ಯೋತ್ಸವ ಟೈಮಲ್ಲಿ ನಾವೇ ಇರಲ್ಲ, ಯಾಕಂದರೆ ನಾವು ಆಚೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ, ಯಾರನ್ನ ಮೀಟ್ ಮಾಡ್ತೀನಿ ಎಲ್ಲನೂ ತೋರಿಸ್ತೀನಿ. ಇನ್ನೇನು ಸರ್ಪ್ರೈಸ್ ಏನು ಇಡಲ್ಲ, because ನಿಮಗೆ ಗೊತ್ತಾಗ್ಬಿಡುತ್ತೆ, ತಮ್ಮನೇಲಲ್ಲಿ ಹಾಕಿರ್ತೀನಿ ಅಲ್ವಾ. ಸೊ ಅಷ್ಟೇ guys, come on let's go. ಎಲ್ಲಿಗೆ ಬರ್ತೀಯಾ? ಇಳಿ.
ನೀನ್ ಬೇಡ.
You are not entry, you are no entry. ಹಿಂಗೆ ತಳ್ಬಿಡಿ ಅಂಕಲ್, ಇಲ್ಲನೇ ಹೋಗಲ್ವಾ ಇಲ್ಲಿಗೆ? ಸೊ ನಾವೀಗ ಶುಕ್ರವಾರ ನೈಟ್ ಬಸ್ ಹತ್ತೋಣ ಅಂತ ಬಂದ್ವಿ. ನೋಡಿ ಎಷ್ಟು ಜನ ಇದ್ದಾರೆ, ಎಲ್ಲಿ ನೋಡಿದ್ರು ಬರೀ ತಲೆಗಳೇ ಕಾಣಿಸ್ತಿದೆ. ಎಲ್ಲರೂ ಅವ್ರ ಫ್ಯಾಮಿಲಿಗಳಿಗೆ ಮೀಟ್ ಮಾಡಬೇಕು ಅಂತ ಹೊರಡ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಾ ಇದೀವಿ ಯುಕ್ತ? ಹೇಳಲ್ಲ ಹೇಳಲ್ಲ, ಹೇಳ್ಬಾರ್ದು, ಗೆಸ್ ಮಾಡಿ ಅನ್ಬೇಕು. ನಾವ್ ಎಲ್ಲಿ ಹೋಗ್ತಿದೀವಿ ಗೆಸ್ ಮಾಡಿ ಅನ್ಬೇಕು.
ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಇವತ್ತು ನಾವು ಹುಬ್ಳಿಗೆ ಹೋಗ್ತಿದೀವಿ.
ಸತ್ಯ ಹರಿಶ್ಚಂದ್ರನ್ ತುಂಡು ಇದು.
ಸುಮ್ಮನೆ ಹಂಗೆಲ್ಲ ಹೇಳ್ಬೇಡ, ಟ್ರಾಲ್ ಮಾಡ್ತಾರೆ. ನಾನು ಟ್ರಾಲ್ ಆಗಿದ್ನಲ್ಲ.
ಅಲ್ಲ, ಹಂಗಲ್ಲ, ಸತ್ಯ ಹರಿಶ್ಚಂದ್ರನ್ ತುಂಡು ಅಂದ್ರೆ ಸತ್ಯ ಹೇಳ್ತಾಳೆ ಅಂತ.
ಹಾ ಹಾ ಓಕೆ, ಹುಬ್ಳಿಗೆ ಹೋಗ್ತಾ ಇದೀವ. ಯಾರ್ ನೋಡಕ್ ಹೋಗ್ತಾ ಇದೀವಿ?
ರಾಧಾತ್ತೆ.
ರಾಧಾತೆ. ರಾಧಾತೆ ಇಷ್ಟ ನಿಂಗೆ?
ಪುಟ್ಟ ನಿಧಿ ಅತ್ತೆ ಅನ್ಬೇಕುಮಾ.
ಯಾರ್ ನಿಧಿ? ನಮಗ್ ರಾಧಾ, ಓನ್ಲಿ ರಾಧಾ. ಅಂದ್ರೆ ನಮ್ಮನೆ ಕಡೆಗೆ ರಾಧಾ, ಅವ್ರ ಮನೆ ಕಡೆಗೆ ನಿಧಿ.
ಯಾ,
ಅಯ್ಯೋ
ಎಲ್ಲಿ ಬಸ್ಸು ಇನ್ನು ಬರ್ಲೇ ಇಲ್ಲ.
ಅಕ್ಕ, ಇನ್ನೊಂದು ಇನ್ಫಾರ್ಮೇಶನ್ ಗೊತ್ತಾ?
ಅದು ಸ್ವಲ್ಪ ನಿಮಿಷ ಬರ್ತದೆ.
ಈಗ ಮೆಸೇಜ್ ಬಂತು, ಬಸ್ ಎಲ್ಲ ಕ್ಲೋಸ್ ಅಂತ, ಸ್ಟ್ರೈಕ್ ಅಂತೆ, ಮನೆಗೆ ಹೋಗ್ಬೇಕು. ಆಟೋ ಬುಕ್ ಮಾಡು.
ಹೋಗೋಣ ಮನೆಗೆ ಹೋಗೋಣ ನಡಿ.
ಹ್ಮ್ ಬೇಡ.
ಬಸ್ ಇಲ್ಲ ಅಂತೆ, ಎಲ್ಲ ವಾಪಸ್ ಹೋಯ್ತಾರ ನೋಡಿ ಎಲ್ಲ ಜನ, ಅದಕ್ಕೆ ಇಲ್ಲೇ ನಿಂತವ್ರು.
ಬಾ ಬಾ, ಓಲಾ ಬುಕ್ ಮಾಡ್ಲಾ?
ಹಾ ವಾಪಸ್ ಮನೆಗ.
ಬಾರೆ ಬಾಮ್ಮ. ಅಕ್ಕ ನನ್ನ ರೂಮಲ್ಲಿ ಮಲ್ಕತ್ತಾಳೆ.
ನಾನು ಹೇಳ್ತೀನಿ, ನೀನು ಆಕ್ಟಿಂಗ್ ಚೇಂಜ್ ಮಾಡ್ಕ. 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 1000 ರೂಪಾಯಿ, 1 ರೂಪಾಯಿ. 1 ರೂಪಾಯಿದು ಜಾಸ್ತಿ ಐತೆ.
ಏನ್ ಇರ್ತಾ?
ಸೊ ಫೈನಲಿ ಬಸ್ ಬಂದ್ವಿ.
ಬಸ್ಸಿಗೆ ಬಂದ್ವಾ? ಟೆನ್ಷನ್ ಆಗ್ಬಿಟ್ಟಿತ್ತಲ್ಲ ಬಸ್ ಬರುತ್ತೋ ಇಲ್ವೋ ಅಂತ. ಯಾಕೆ?
ಈಗ ಸಿಕ್ತು. ಏ ಡಿ ಮಡ್ಕೊಡಿ.
ಅವಳಿಗೆ ಟೆನ್ಷನ್, ಎಲ್ಲಿ ಮನೆಗೆ ವಾಪಸ್ ಕರ್ಕೊಂಡು ಹೋಗ್ಬಿಡ್ತೀವೇನೋ ಅಂತ ಅಲ್ಲಮ್ಮ? ನಿಂಗೆ ಇಷ್ಟ ನಿಂತ ಬಸ್ ಅಂದ್ರೆ? ಮತ್ತೆ ನೀನು ಹಗ್ಲಲ್ಲ ಯಾಕೆ ಕಾರಾಗ ಹೋಗ್ತೀನಿ? ನಿಮ್ಮ ಅಪ್ಪಗೆ ಹೇಳಿ ಒಂದು ಬಸ್ಸೇ ತಗೊಬಿಡ್ರಿ.
ಅಷ್ಟೇ ಅಷ್ಟೇ ಸರ್.
ಅಣ್ಣ
ಅಷ್ಟೇ ಸರ್, ಅಷ್ಟೇ.
ಅಣ್ಣ ಒಂದ್ ಪಿಕ್ಚರಲ್ಲಿ ಇರುತ್ತಲ್ಲ, ಅಣ್ಣ ಒಂದ್ ಪಿಕ್ಚರ್
ಸೊ ಗೈಸ್, ಆಲ್ಮೋಸ್ಟ್ ಒಂದು ವರ್ಷ ಆಯ್ತೇನೋ ನಾವು ಈ ಥರ ಟ್ರಾವೆಲ್ ಮಾಡಿ.
ನೀನು?
ಹಾಂ, ಯಾಕಂದರೆ ರಾಧನ ಎಂಗೇಜ್ಮೆಂಟ್ ಟೈಮಲ್ಲಿ ಒಂದ್ಸಲ ಹೋಗಿದ್ ಬಿಟ್ರೆ ಓಡಾಡೇ ಇಲ್ಲ ನಾನು ಈ ಥರ ಬಸ್ಸಲ್ಲಿ. ಅಂದರೆ ಓಡಾಡ್ತೀವಿ ಮುಂಚೆ ಎಲ್ಲ, ಹೊಸಪೇಟೆಗೆ ಹೋದಾಗೆಲ್ಲ ಹಿಂಗೆ ಹೋಗ್ತಾ ಇದ್ದಿದ್ದು. ಅಂದರೆ ಕಾರೆಲ್ಲ ಬಂದಮೇಲೆ ಜಾಸ್ತಿ ಅವಾಯ್ಡ್ ಮಾಡ್ಬಿಟ್ವಿ ಬಸ್ಸಲ್ಲಿ ಓಡಾಡೋದು. ತುಂಬ ದಿನ ಆಗಿತ್ತು ಈ ಥರ ಸ್ಲೀಪಿಂಗ್ ಬಸ್ಸಲ್ಲಿ ಹೋಗಿ. ಸೊ ಮೆಮೊರೀಸ್ ರೀಕಾಲ್ ಆಯ್ತು ಇವಾಗ. ಚೆನ್ನಾಗಿರುತ್ತಲ್ಲ ಸ್ಲೀಪಿಂಗ್ ಬಸ್ ಅಂತ.
ನಾನು ಒಬ್ಬಳೆ ಹೋಗಿದ್ದಪ್ಪ, ನಾನು ನೆನ್ಸ್ಕೊಂಡಾಗೆಲ್ಲ ಹೋಗ್ಬಿಡ್ತೀನಿ ಬಸ್ ಹತ್ರ.
ನಾನು ಕೂಡ. ನಾನು ಕೂಡ.
ನೀನು ಕೂಡ ಹೋದಾ?
ನೀನು ಯಾರನ್ನ ಮಿಸ್ ಮಾಡ್ಕೋತಿದೀಯ?
ಪಿಂಕಿ.
ಅಯ್ಯಪ್ಪ, ನಾನು ನಿನ್ ಮಹಾನಟಿ 5ನೇ ಟಿಕೆಟ್ ನಿನಗೆ ಕೊಡ್ಬೇಕಿತ್ತು.
ಯಾರಿಗ್ ಬಂತು ಮಹಾನಟಿ?
ಯಾರಿಗೆ ಬಂತು ಮಹಾನಟಿ?
ಯಾರಿಗೆ ಕೊಟ್ರು ಹೇಳು ಲಾಸ್ಟಲ್ಲಿ ಮಹಾನಟಿ 5th ticket ಯಾರಿಗೆ ಕೊಟ್ರು?
ಪೂಜಾ.
ಅಯ್ಯ ಅಲ್ಲ ಕಣಪ್ಪ, ಯಾರೋ ಮಾನ್ಯ ಅನ್ಸುತ್ತೆ.
ನಂಗೆ ಹೆಸರು ಗೊತ್ತಿಲ್ಲ, ಬಟ್ ಅದೇ ಗೊತ್ತು, ಫೇಸ್ ನೋಡಿದೀನಿ, ಹೆಸರು ಗೊತ್ತಿಲ್ಲ. ಮಿಕ್ದವ್ರ
ಫೇಸ್ ನೋಡಿದ್ಯಾ?
ಸೊ ಅಷ್ಟೇ ಗೈಸ್, ಬೆಳಗ್ಗೆ ಸಿಗ್ತೀವಿ.
ಆ ಫೇಸ್ ಹೆಂಗಿರುತ್ತೆ?
ಬೆಳಗ್ಗೆ ಸಿಗ್ತೀವಿ. ಬಾಯ್.
Good morning.
ನಿದ್ದೆ ಚೆನ್ನಾಗಿ ಬಂತಾ? ಈ ಕಡೆ ತಿರುಗು.
ಚೆನ್ನಾಗಿ ಬಂತು,
ನಿದ್ದೆ ಚೆನ್ನಾಗಿ ಬಂತಾ?
ಚೆನ್ನಾಗಿ ಬಂತು.
ಎಲ್ಲಿಗೆ ಬಂದಿದ್ದೀವಿ?
ಹುಬ್ಳಿ.
ಹುಬ್ಳಿ. ಎಲ್ಲಿ ನಿಮ್ಮ ಅತ್ತೆ?
ಹಳ್ಳಿ ಚಹಾ, ಅಲ್ಲೂ ಚಹಾ.
ಅಲ್ಲೂ ಚಹಾ, ಅಲ್ಲೂ ಚಹಾ. ನಿಮ್ಮ ಅತ್ತೆ ಎಲ್ಲಿ?
ಅದ್ ಮಾತಾಡ್ಸ್ಲ ಅವನ್ನ ಹೋಗ್ಬಿಟ್ನಿ.
ಮಾತಾಡ್ಸು. ಸುಮ್ಮನೆ ಹಿಡ್ಕೊಂಡವ್ರ. ಸೊ ಗಾಯ್ಸ್, ಇವಾಗ ತಾನೇ ಹುಬ್ಳಿಗೆ ರೀಚ್ ಆದ್ವಿ. ಅಂದ್ರೆ ಅವ್ರ ಊರ ಹತ್ರ ಇಳ್ದಿದೀವಿ, ಅವ್ರು ಬಂದು ಪಿಕಪ್ ಮಾಡ್ತಾರೆ. ಏನಮ್ಮ?
ಅಲ್ಲಿ ಒಂದ್ ನಾಯಿ ಓದ್ ಬರ್ತಿದ್ದು ನನ್ನ ಹಿಂದೆ.
ಓ
ನಾನು ಓದ್ ಬಂದ್ಬಿಟ್ಟೆ, ಅದು ಹೋಯ್ತು.
ಹೌದಾ? Good morning. Hi, ಚೆನ್ನಾಗಿದ್ದೀರಾ?
ಆರಾಮ್.
ಇದ್ಯಾರಿದು ಕ್ಯೂಟಿ? ಹಾ, ಚೆನ್ನಾಗಿದ್ಯಾ?
ಪಕ್ಕದ ಮನೆ ಹುಡುಗ. ಚೆನ್ನಾಗಿದ್ದೀನಿ.
ತಮ್ಮ ಮಾಡ್ಕೊತೀನಿ.
ಎಷ್ಟು ಜನ ತಮ್ಮ ಆಗ್ತಾರೆ ನಿನಗೆ?
ಇಷ್ಟು
ಹೇಳು, ಒಬ್ಬೊಬ್ಬರು ಹೇಳು.
ಒಂದು ಇಶಾಂತು, ಒಂದು ಇವನು,
ಹಾಂ. ಹಾಂ, ಸಿದ್ದು.
ಒಂದು ಪಿಂಕಿ, ಒಂದು
ಯಪ್ಪ ನಂದು.
ಸಿದ್ದು ಇದಾನಲ್ಲೇ.
ಸಿದ್ದು.
ಒಂದು ಸಿದ್ದುಗೆ.
ಒಂದ್ರ ಅದೊಂದು, ಒಂದ್ರ ಅದೊಂದು.
ಒಂದ್ ನಿಮ್ದು.
ಹಾಂ.
ಎಲ್ಲರೂ ಅಕ್ಕ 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 ಅಂತಾರ ನಿನಗೆ.
ಒಂದೊಂದು ಒಂದೊಂದು
ನಿಮ್ದು ನಿಮ್ದು.
ಒಂದು ನಮ್ಮದು.
ನಾನು ಮಾಡ್ತೇನೆ
ಓಕೆ, ಎಲ್ಲರೂ ಏನು ಮಾಡ್ತಾರೆ ನಿನಗೆ?
ಮಮ್ಮಿ. ಒಂದೇ ಇಲ್ಲ, ನಿಂದೆ.
ಓಕೆ.
ನಿಂದು, ನಿನ್ಗೊಂದು, ಮತ್ತೆ ನಾನು ದೊಡ್ಡದಾಗ್ತೀನಿ, ನನ್ಗೊಂದು.
ಓ ಓಕೆ. ಅವಾಗ ಹಿಂಗೆ ತಮ್ಮ ಪಾಪ ಆಗ್ತಾನ ಅವನು. ಏನಂತಾರೆ ಎಲ್ಲರೂ ನಿನ್ನ? ಆ ಯುಕ್ತ, ತಮ್ಮ ಪಾಪುಗಳು ಏನಂತಾರೆ ನಿನಗೆ?
I have one mouth ಅಂತ
ಅಕ್ಕ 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 ಅಂತ ಕಟ್ತಾರೆ.
ಹೌದಾ? ಸೊ ಗೈಸ್, ಹಿಂಗಿದ್ದ ರಾಧಾ ಈಗ ಪ್ರೆಗ್ನೆಂಟ್ ಆಗಿದ್ದಾಳೆ. ನಾನು ಮೊನ್ನೆ ಬಂದಾಗ ಇದು ಮೊನ್ನೆ ನಾನೇ ಫಸ್ಟ್ ಟೈಮ್ ಚೆಕಪ್ ಮಾಡಿಸ್ದಾಗ ನಾನೇ ಕರ್ಕೊಂಡೋಗಿದ್ದು ಬೆಂಗಳೂರಲ್ಲಿ.
ಹಂಗಿದ್ದೆ ನೋಡು, ಹೊಟ್ಟೆನೇ ಇರಲಿಲ್ಲ.
ಅವಾಗ ಎಲ್ಲ ಒಂದಿಷ್ಟಿತ್ತೆ, ನೋಡಿ ನೋಡಿ ಎಷ್ಟು ದೊಡ್ಡದಾಗಿದೆ. ಹೆಂಗಿದೆಯಮ್ಮ ಪ್ರೆಗ್ನೆನ್ಸಿ ಜರ್ನಿ?
ಹಂಗೆ ಐತೆ.
ಅಲ್ಲ, ಏನು ಕಾಲು ನೋವು, ಕೈ ನೋವು, ಸುಸ್ತು ಏನಾಗುತ್ತೆ?
ಸ್ವೆಲ್ಲಿಂಗ್ ಭಾಳ ಐತೆ ನನಗೆ ಕಾಲ್ದು.
ಹ್ಞೂ.
ಸುಸ್ತು ಇತ್ತು, ಈಗೇನು ಅಷ್ಟಿಲ್ಲ. ಅಂದರೆ ವಾಮಿಟಿಂಗ್ ಫುಲ್ ಸ್ಟಾಪೇ ಆಗೋಯ್ತು ನನಗೆ 4 ಮಂತ್ಸ್ ಇದ್ದಾಗ.
ವಾಮಿಟಿಂಗು? ಹೌದಾ? ಯಾವ ಪಾಪ ಬೇಕು, ಗಂಡ ಹೆಣ್ಣು?
ಯಾವುದಾದ್ರೂ ಓಕೆ.
ನಿನ್ನ ಮೂಗು ನೋಡಿದ್ರೆ ನಂಗೆ ಹೆಣ್ಣಾಗುತ್ತೆ ಅನಿಸ್ತೈತೆ.
ಆಗಲಿ, ಯಾವ್ದಾರ ಆಗಲಿ,
ನಂದು ಹಿಂಗೆ ಆಗಿತ್ತಲ್ಲ ಮೂಗು.
ಹೇಳೋಕ್ಕಾಗಲ್ಲ. ಲಾಸ್ಟ್ ಮೂಮೆಂಟಾಗಿ ನಾನು ರಂಜಿತಂಗೆ ಲಾಸ್ಟಲ್ಲಿ ಸೇಮ್ ನಿನ್ನ ಫೇಸ್ ಥರ ಆಗೋಯ್ತಲ್ಲ, ಅವಾಗ ನಾನು ಹುಡುಗಿ ಆಗ್ತತೇನೋ ಅನ್ಕಂಡೆ, ಹುಡುಗ ಆಯ್ತು ಹಂಗೆ.
ಹ್ಞೂ. ಅವಳು ಗಂಡು, ನನ್ನ ನೋಡಿ ಎಲ್ಲರೂ ಗಂಡಾಗುತ್ತೆ ಅಂದ್ಕೊಂಡಿದ್ರು, ಬಟ್ ಹೆಣ್ಣಾಯಿತು. ಎನಿವೆ, ಯಾವುದಾದ್ರೂ ಫಸ್ಟ್ ಹುಟ್ಟಿದ ಯಾವ ಮಗು ಆದರೂ ಓಕೆ. ಯುಕ್ತ ನೋಡಲಿ, ಮುಟ್ಟ ಮುಟ್ಟೆ ತಾಯಿ. ಯಾವ ಪಾಪು ಬೇಕು? ಗಂಡು ಪಾಪು ಬೇಕಾ, ಹೆಣ್ಣು ಪಾಪು ಬೇಕಾ ನಿಂಗೆ?
ಗಣಪಪ್ಪು.
ತಮ್ಮ ಬೇಕಾ?
ತಮ್ಮ ಬೇಕಾ, ತಂಗಿ ಬೇಕಾ?
ಇಶಾಂತ್ ಇದಾನಲ್ಲೇ.
ತಮ್ಮ.
ಏನವ್ವ ಕಣ್ಮಣಿ.
ತಿಕ್ಲಿ.
ಹೇಳ್ಬೇಕವ.
ಏನೇ ನಿಮ್ಮ ಅಕ್ಕ ಪ್ರೆಗ್ನೆಂಟ್ ಆಗ್ಬಿಟ್ಟಳು ನೋಡೆ.
ತೆಳ್ಳಗಾಗಿಯಾ? ಎಲ್ಲಿ ಸ್ವಲ್ಪ ತೋರ್ಸು ಹೆಂಗಾಗಿ ಅಂತ ನೋಡ್ತೀನಿ. ಸಣ್ಣ ಆಗಿಯೋ ದಪ್ಪ ಆಗಿಯೋ ಡಯಟ್ ಮಾಡಿ.
ಇಲ್ಲ, ಈಗ ಒಂದು 2 kg ಓದ್ಕೊಂಡಳು ಮತ್ತೆ.
1 kg
ಹ್ಞೂ, ದಪ್ಪ ಆಗಿಯಲ್ಲೇ.
ಸುಮ್ ಕೂತ್ಕಳೆ.
ಹ್ಞೂ, ದಪ್ಪ ಆಗಿಲ್ಲ, ಒಂಚೂರು ದಪ್ಪ ಇಲ್ಲ.
ಟೀ ಶರ್ಟ್ ಲೂಸ್ ಹಾಕೊಂಡವಳು.
ಎಲ್ಲಿ ಕೈ ಬಿಡು ನೋಡ್ತೀನಿ. ಇದ್ದಂಗೆ ಅದು ಬಿಡೆ, ಏನೋ ಚೇಂಜ್ ಆಗಿ ಕೈ ಸ್ವಲ್ಪ ಇಳ್ದಾವ ಅಷ್ಟೇ, ಇನ್ನೇನಿಲ್ಲ.
ನಮ್ಮ ನಾವು ನಮ್ಮವರು ಚೆನ್ನಾಗಿ ಬಂತ ನೋಡಿದ್ರ ನಾವು
ಚೆನ್ನಾಗಿ ಬಂತು, ಫುಲ್ ನೋಡಿದೆ. ಬಟ್ ಯಾಕೋ ನಾನು ಬೇಗ ಮುಗಿಸ್ಬಿಟ್ರು ಅಂತ ಅನಿಸ್ತು.
ಇಲ್ಲ, ಬರೀ 12 ಎಪಿಸೋಡ್ ಅಂತ ಮುಂಚೆನೇ ಮಾತಾಡ್ಬಿಟ್ಟಿದ್ರು. ಸೊ ಅದು ಏನಂದರೆ ಅವರು ಟ್ರಯಲ್ ಮಾಡಿದ್ರು ಅವರು, ಓಕೆ ಹೇಗೆ ಬರ್ಬೋದು ಫ್ಯಾಮಿಲಿಯನ್ನೆಲ್ಲ ಇಟ್ಕೊಂಡು ಅಂತೇಳಿ. ಬಟ್ ನಿಮ್ಮನ್ನು ಎಲ್ಲರನ್ನೂ ಸ್ಟೇಜ್ ಮೇಲೆ ಕರ್ಸೋರು, ಬಟ್ ನೀವೆಲ್ಲ ಪ್ರೆಗ್ನೆಂಟು, ಓಡಾಡೋಕ್ಕಾಗಲ್ಲ ಅಂತ.
ಚೆನ್ನಾಗಿ ಬಂತು,
ಅಯ್ಯೋ, ಕರ್ಸ್ಬೇಕಾಗಿರೋರ್ನೇ ಕರ್ಸ್ಲಿಲ್ಲ.
ಬರೋಕ್ಕಾಗಲಿಲ್ಲ.
ಅದೇ ಪಾಪ ನಮ್ಮ ಪಿಂಕಿನೇ ಕರೀಲಿಲ್ಲ ಮೇಲೆ.
ನನ್ನನ್ನೇ ಕರೀಲಿಲ್ಲ. ಸೆಟ್ಟಿಂದ 3 ತಿಂಗಳು
ಏಯ್
ಸೆಟ್ಟಿಂದ 3 ತಿಂಗಳು ಕ್ಯಾಮ್ರಾಮ್ಯಾನ್ ಕೆಲಸ ಮಾಡಿರಲ್ಲ, ಆ ರೇಂಜಿಗೆ ಕೆಲಸ ಮಾಡಿದ್ದು ನಾನು. ನನ್ನೇ ಕರೀಲಿಲ್ಲ ಅವರು.
ಇದನ್ನ ನೋಡ ಇಲ್ಲಿ.
ಪಾಪು ಹೆಂಗಿದೆ ನೋಡು.
ಈ ವಿಡಿಯೋ ನೋಡ್ತಿದ್ರೆ ಮಂಜು ಸಾರ್ಗೆ ಆಮೇಲೆ ಅಂಬಿಕಾ ಮೇಡಮ್ಗೆ ಬೈತಿದ್ದೀನಿ ನಾನು.
ಕಳಿಸ್ತೀನಿ ತಾಳಿ ಕ್ಲಿಪ್ನವ್ರೆ.
ಆರೈಕೆ ಮಾಡಕತ್ತಾಳೆ ಹಿಂಗ್ ಹಿಂಗ್ ಹಿಂಗ.
ಇನ್ನೊಂದು ಪಾಪು ಹುಟ್ಟುತ್ತ ನಿಂಗೆ? ಇನ್ನೊಂದು ಪಾಪು ಹುಟ್ಟುತ್ತ ನಿಂಗೆ?
ಪಿಂಕಿ ನೋಡ್ ಪಿಂಕಿ, ಮೊದ್ ಮೊದಲೇ ಸಣ್ಣಕ್ಕಿದ್ಲು, ಹೆಂಗೆ ಪ್ರೆಗ್ನೆಂಟ್ ಆಗ್ಬಿಟ್ಟವಳೆ.
ನಿನ್ನೆ ಮಿರ್ಸಂಗ್ ಡ್ರಮ್ ಆಗಿನಿ.
ಏ ನಾನು ಸಣ್ಣಗಾಗಿ ನೀನು ಹಂಗಂತಿ?
ಅಂದ್ರೆ ನೀನ್ ಮುಂಚೆ ಇದ್ದಲ್ಲ ಹಂಗೆ ಅಂತಂದೆ.
ಮುಂಚೆ ಇದ್ದಲ್ಲ. ಗೈಸ್, ಹುಬ್ಳಿಯಿಂದ ಹೋದ್ಮೇಲೆ back to routine. Daily vlog ಬರ್ತಾನೆ ಇರುತ್ತೆ. ಅಕ್ಕ ರೆಡಿ ಇಲ್ಲ ಅಂದ್ರೆ ನಾನು ಇನ್ಸ್ಟಾಗ್ರಾಮಲ್ಲಿ ಮಿನಿ ವ್ಲಾಗ್ ಮಾಡ್ಕೊಂಡು ಹೋಗ್ತೀನಿ.
ಅಂದ್ರೆ ನಾ ಹೇಳ್ದೆ ಅಂತ ಸೀರಿಯಸ್ ಆಗಿ ತಗೊಂಬೇಡ.
ಹಂಗ ನೀನು ಅಕ್ಕ ನೀನು ಮಾಡಬೇಡ ಅಂತಿದ್ಯಾ?
ಹಂಗಲ್ಲ, ನೀನು ಮೊನ್ನೆನೂ ಅಷ್ಟೇ ದೀಪಾವಳಿ ಆಗ್ಬಿಡ್ಲಿರೇ ಅಂದೆ. ನಿನ್ನೆ ಏನಂದೆ, ಹುಬ್ಳಿಗೂ ಬಂದ್ಬಿಡ ನೀರು ಅಂದೆ.
ನನ್ನ ಮೇಲೆ ಹಾಕಿದ್ಲು.
ಮಿನಿ ವ್ಲಾಗ್ ನಾನು ಮಾಡ್ತೀನಿ, ಡೈಲಿ ವ್ಲಾಗ್ ಅಕ್ಕ ಮಾಡ್ತಾಳೆ.
S,
Back to routine. Radha ಇನ್ನೊಂದು ತಿಂಗಳಿಗೆ ವಾಪಸ್ ಬರ್ತಾಳೆ.
ಆ್ಯಕ್ಚುಲಿ ನಾನು
ಅಷ್ಟರಲ್ಲಿ
ಒಂದ್ ತಿಂಗಳು ಇಲ್ಲ.
58 ವರ್ಷ, ಸೊ 58 ಆಗಿಬಿಟ್ಟಿದ್ದೀನಿ, KG ಆಗಿಬಿಟ್ಟಿದ್ದೀನಿ, ಸಣ್ಣ ಆಗಬೇಕು.
KG
ರಾಧಾ ಬಂದಮೇಲೆ ನಾವು ಇಳ್ದೋಯ್ತೀವಿ.
ಆಟೋಮೆಟಿಕ್ ಇಳಿತೀವಿ ಅದಕ್ಕೆ.
ಈಗ
ಓಡು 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 ಓಡು.
ಓಪನ್ ಮಾಡೋದೊಂದು ಜಾಕೆಟ್ ಒಂದು ನಿಮಿಷ.
ಓಪನ್ ಮಾರೋ ಜಾಕೆಟ್ನ ಫಸ್ಟ್.
ಜಾಕೆಟ್ನ ಓಪನ್ ಮಾಡ್ಬೇಕಂತೆ.
ನಿಂಗೆ ಜಾಕೆಟ್ ಇಲ್ಲ.
ಏನಕ್ಕೆ ಯುಕ್ತ ಮುಟ್ತೀಯ ಮತ್ತೆ?
ಅಯ್ಯಯ್ಯೋ,
ಯಾರು ಬೇಕು ನಿಂಗೆ?
ಏನಂತ ತಮ್ಮ ಬೇಕಾ ತಂಗಿ ಬೇಕಾ?
ತಮ್ಮ ಬೇಕಾ ತಂಗಿ ಬೇಕಾ?
ತಂಗಿ ಆಲ್ರೆಡಿ ತಮ್ಮ ಅಂತಾರೆ ಅದಕ್ಕೆ.
ತಂಗಿ ಬೇಕಾ? ಆಲ್ರೆಡಿ ತಮ್ಮ ಇದಾನ?
ಓ, ನೀನ್ ಏನೇ ನಿಜ ಅದು ಪಕ್ಕದ ಮನೆ ಮಗು, ನಿನ್ನ ಮಕ್ಳು ಹೇಳೋದು.
ಏನು?
ಅದು ಪಕ್ಕದ ಮನೆ ಪಾಪು.
ಏಯ್ ಗುಂಡ,
ಅಲ್ಲಿ ಕರೀತಾರ ನೋಡಲ್ಲ, ಮಾತಾಡು.
ಹಾಯ್ ಹೇಳು. ಏ ಹಾಯ್ ಹೇಳು.
ಹಾಯ್ ಮಾಡು, ಹಾಯ್ ಮಾಡು.
ಏ ಗುಂಡಿಯಾ.
ಏ ಗುಂಜ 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 ಗುಂಜ.
ಸೊ ಗಾಯ್ಸ್, ಇವತ್ತು ನಮ್ಮ ಮನೇಲಿ, ಸಾರಿ ರಾಧಾ ಮನೇಲಿ ಚಿಕನ್ನು, ಇದು ಚಿಕನ್ನು, ಇದು ಮಟನ್ ಚಾಪ್ಸು ರಾಧಾ ಮಾಡಿರೋದೇ ಗೈಸ್. ಸೊ ರಾಧಾ ಮಾಡಿರೋದನ್ನು ತಿಂದು ತುಂಬ ದಿನ
ನಾನೇ ಮಾಡಿದ್, ನಾನೇ ಮಾಡಿದ್.
ಅಯ್ಯ ನಂಗ
ಆಗಿತ್ತು. ತುಂಬ ಚೆನ್ನಾಗಿ ಮಾಡ್ತಾಳೆ. ಇವತ್ತು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದೆ, ಬಟ್ ನಾನು ಮಲಗಿಬಿಟ್ಟಿದ್ದೆ. ಎದೋಳು ಅಷ್ಟರಲ್ಲಿ ಎಷ್ಟೊಂದು ಮಾಡಿಬಿಟ್ಟವಳೆ.
ಮಮ್ಮಿ ಮಮ್ಮಿ, ನಾನು ಏನಕ್ಕೆ ಮಾಡ್ತಿ ಫಸ್ಟ್ ಫೋಟೋ ತಗೊಂಡಿಲ್ಲ ನಿನ್ ಜೊತೆ.
ಏನು ಹೆಂಗೈತೆ ಪಿಂಕಿ? ನಾಳೆಯಿಂದ ಡಯಟು.
ಏನಕ್ಕ ತೋರಿಸ್ತಿದ್ಯಾ?
ಏನು ತೋರಿಸ್ತಿದ್ದೀನಿ?
ನಾನು ನೋಡಿದ್ರೆ ಬಿಡ್ಬೇಕು ಅನ್ಕೊಂಡೇನಿ.
ಯಾಕೆ ಬಿಡ್ತಿ ತಿನ್ನು, ಸುಮ್ಮನೆ ಇರೋದೊಂದು ಲೈಫು
ಇರೋದೊಂದು ಲೈಫು, ಯಾರನ್ನ ಬಿಟ್ಟರು ಏನು ಬಿಟ್ಟರು ನಾನು ಚಿಕನ್ ಬಿಡಲ್ಲ.
ಅಷ್ಟೇ ಗಾಯ್ಸ್. ಸೊ
ಅಕ್ಕ ಕಟ್ ಮಾಡ್ತೀಯಾ ನಾನು ಹೇಳಿರೋದನ್ನೆಲ್ಲ?
ಯಮ್ಮಿ. ಕಟ್ ಮಾಡಿದ್ರೆ ಯಾಕೆ ಹೇಳ್ತೀಯ?
ಕ್ಲೀನಾಗಿ ಹೇಳ್ತೀನಿ, ಕಟ್ ಮಾಡು ಫಸ್ಟಿಂದ.
ಹೇಳು.
ಇರೋದೊಂದು ಜೀವನ, ವೀಕ್ಲಿ ಒನ್ಸ್ ಚೀಟ್ ಡೇ ಮಾಡಬೇಕು, ಚೆನ್ನಾಗಿ ತಿನ್ನಬೇಕು, ಆಮೇಲೆ ಡಯಟ್ ಮಾಡಬೇಕು.
ಹಂಗೆ.
ಇಲ್ಲಿರೋ ದೊಡ್ಡವ, ಅಲ್ಲಿರೋ ಚಿಕ್ಕವ, ಒಂದು ಆಡ.
ಅಲ್ಲಿ ದೊರಮ್ಮ, ಇಲ್ಲಿ ಚಿಕ್ಕಮ್ಮ, ದೊರಮ್ಮ ದೊರಮ್ಮ ಜಾಸ್ತಿ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ತೊಕ್ತಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗೊಂದು ಸೊಪ್ಪು, ನೀವಿಬ್ರು ಮಾಡಿದ ತಪ್ಪು. ಗಿಲಿ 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 ನೀನೇ ದಬ್ಬಾಕಿದ್ದಲ್ಲಿ.
ಗಿಲ್ಲಿ ಗಿಲ್ಲಿ ಗಿಲ್ಲಿ, ನೀನೇನ್ ದಬ್ಬಾಕಿದ್ಯಾ ಅಲ್ಲಿ? ನೀನೇನ್ ದಬ್ಬಾಕ್ತಿದ್ಯಾ ಹುಬ್ಳಿಗೆ ಬಂದು ಇಲ್ಲಿ? ಎದ್ನಡಿ ಅಲ್ಲಿ. ನೀನ್
ಮುಚ್ಕೊಂಡು ತಿನ್ನು ಇಲ್ಲಿ. ಇವಾಗ ರಾಧನ್ ಪಾಪನ್ ಮಾತಾಡ್ಸೋಣ. ಆವಾಗಲೇ ನನಗೆ ರಿಯಾಕ್ಟ್ ಮಾಡ್ತು. ಆಯ್, ಊಟ ಚೆನ್ನಾಗಿತ್ತಾ? ಹಾಂ, ಮತ್ತೆ ಮಾತಾಡ್ಸ್ತಾ ಇದ್ದೀನಿ ಹೇಳು.
ಹೊಟ್ಟೆ ತುಂಬತ್ತದಕ್ಕೆ
ಮಲಿಕೊಂಬಿಟ್ಟಿದ್ಯಾ ಎದಳ ಮೇಲೆ?
ಆಗಲೇ ಹಾಯ್ ಅಂದ ತಕ್ಷಣ
ಹಿಂಗಂತೂ. ಓಯ್,
ಮಮ್ಮಿ.
ಹೋಗತ್ತಾಗೆ ಸುಮ್ಮನೆ,
ಇದಕ್ಕೆಲ್ಲೋ ಜಲಸಿಯಪ್ಪ.
ನಂಗೆ ಸಾಕಾಗೈತೆ ಜಲಸೆ ನೋಡಿ.
ಹೊರಗೆ ಬಂದಿರೋದು ನೋಡಿನೂ ಜಲಸ್ಸು, ಒಳಗಿರೋದು ನೋಡಿನೂ ಜಲಸ್ಸು.
ಓದ್ಲು.
ಒಳಗಡೆ ಅಳ್ಳಾಡ್ತೈತೆ. ಪಿಂಕಿ ಯುಕ್ತ ಪಾಪು ಇದ್ದಾಗ ಪಿಂಕಿ ಮುಟ್ಟಿದ್ರೆ ಅಳ್ಳಾಡ್ತಿಲ್ಲ.
ಪಿಂಕಿ ಮುಟ್ಟಿದ್ರಲ್ಲ ಆಡ್ತಿದ್ಲು. ನಮಗೆಲ್ಲ ಕಾಣಿಸೋದು ಮುಟ್ಟಿದ್ರೆ ಫೀಲ್ ಆಗೋದು.
ಅದಕ್ಕೆ ಅವಳಿಗೂ ನನಗೂ ಈಗಲೂ ಆಗಿ ಬರಲ್ಲ. ಬರ ಇಲ್ಲಿ.
ಅಟ್ಲೀಸ್ಟ್ ಇವಾಗಾರ ಮುಟ್ಟ ಅಲ್ಲಾಡ್ತತೆ.
ಓದ್ಲೇನ ಮುನ್ಸ್ಕೊಂಡು ಓದ್ಲೇನ ಆ ಕಡೆ.
ಆಕಿಗೆ ಭಯ ಆಗ್ತದಂತ ಮುಟ್ಟಕ್ಕೆ.
ಏನೈತೆ?
ಗೈಸ್,
ಹೊಟ್ಟೆ ಮೇಲೆ ಕೈ ಇಟ್ಟಂಗೆ ಆಗ್ತೈತಿ, ಏನಾಗಲ್ಲ. ನೀನು ಹೊಟ್ಟೆ ಮೇಲೆ ಹೆಂಗೆ ಕೈ ಇಟ್ಕೊಂಡ್ರೆ ಹೆಂಗೆ ಆಗ್ತೈತೆ ಹಂಗ.
ಬೇಡಪ್ಪ, ನನಗೆ ಹೊಟ್ಟೆ ಇಲ್ಲ ಇವಾಗ, ಹೊಟ್ಟೆ ಹೋಗ್ಬಿಟ್ಟೈತೆ.
ಅಕ್ಕ ಅಂತೂ ಅಲ್ಲ
ಹಾಂ ಅಂತು ಎದಳ ಮೇಲೆ ಅದೇ ನಮ್ಮ ಕೈ ವೈಬ್ರೇಟ್ ಆಗ್ತೈತೆ. ನಾನು ಹಿಂಗೆ ಅಂತ ಇದ್ನ ಹಿಂಗೆ ಮೂವ್ ಆಗೋದು. ಪಿಂಕಿಗೆ ರಿಯಾಕ್ಟ್ ಮಾಡಬೇಡ ನಿಮ್ಮ ಚಿಕ್ಕಮ್ಮಂಗೆ. ಕರೆಕ್ಟಾಗಿ ಹೇಳ್ತಿದ್ದೀನ?
ಫೀಲ್ ಆಯ್ತೇನ ನಿಮಗೆ?
ಏ ಸುಮ್ಮನಿರೇ, ಇಸಕ್ಬಾರ್ದು.
ಇಕ್ಕು.
ಸೊ ನೋ ನಜರ್ ಗಾಯ್ಸ್, ಕಣ್ ಬಿಡಬೇಡಿ ಯಾರು.
ನಾನು ತಿನ್ನಲ್ಲ ಏನು.
ಯಾಕೆ
ಏಯ್ ಎತ್ತೆ ಬೇಡ,
ಕೊಟ್ರಲ್ಲ
ನಿನ್ ಮಗಳನ್ನ ಯುಕ್ತಕ್ಕಿನ ಮಗಳ ಮಗನ ಯುಕ್ತಕ್ಕಿನ ಡಬಲ್ ತಯಾರು ಮಾಡ್ತಾಳು.
ರಾಧಾ ಮುಟ್ಟಕ್ಕೂ ಬಿಡಲ್ಲ ಬಿಡು ನಿನ್ನ.
ಹೌದಾ
ಏ ಹೋಗಿ, ಅಲ್ಲಿ
ಹಂಗೇನಿಲ್ಲಪ್ಪ
ಅಕ್ಕ?
ಯುಕ್ತನೇ ಬಿಡ್ತಿರ್ಲಿಲ್ಲ ಅವಳು.
ಇವಾಗ ನೀನ್ ಹೇಳಕ್ಕ, ಇವಾಗ ನೀನ್ ಹೇಳಿ, ಯುಕ್ತ ಜೋರಾಗಕ್ಕೆ ಯಾರಕ್ಕ ಕಾರಣ?
ನನಗೆ ಕಾಡಿಸ್ಬಾರ್ದು, ಮಕ್ಕಳನ್ನ ಕಾಡಿಸ್ಬಾರ್ದು ನನಗೆ.
ನೀನೇ
ಅಲ್ಲ ನೀನೇ ಕಾರಣ. ಬಟ್ ತೀರಾ ಅಳಿಸ್ಬಿಡ್ತಿದ್ಲಲ್ಲ, ಅಯ್ಯೋ ತಲೆ ಕುಟ್ಕೊಳಕತ್ತ ಅವಳು.
ಯಾಕೆ
ಜೋರು ಜೋರು.
ಬಾಯಿ ಯುಕ್ತ ಹಂಗೆಲ್ಲ ಮಾಡಬಾರ್ದು, ಗುಡ್ ಗರ್ಲ್.
ಯುಕ್ತ ನೀನೇ ಇಷ್ಟ ಬಾ ಯುಕ್ತ ಎಲ್ಲರಿಗೂ.
ಅವನ್ ತಮ್ಮ ಪಾಪುನ ಏನಕ್ಕೆ ಬಂದು ಮಾಡ್ತೀನಿ?
ಯಾರು ಮುದ್ದು ಮಾಡ್ತಾವ್ರ ಇವಾಗ?
ಅವನು
ಅವಳು ಅವಳ ಪಾಪ ಮುದ್ದು ಮಾಡ್ತಾಳೆ, ನಿನ್ಗೇನು ಪ್ರಾಬ್ಲಮ್ಮು?
ನಿನ್ನೆ ಮುದ್ದು ಮಾಡ್ತೀನಿ ಬಾ ಇಲ್ಲಿ.
ನಾನು ಮಾಡ್ದೆ, ನೀನು ಮುದ್ದು ಮಾಡ್ತಿದ್ದೆ.
ಏಯ್, ನಿನ್ನೆ ಮುದ್ ಮಾಡ್ಬೇಕು ನಾವು, ರಂಜಿತನ್ ಪಾಪನ್ ಮುದ್ ಮಾಡ್ತೀವಿ. ವಿಡಿಯೋ ಕಾಲ್ ಮಾಡಕ.
ಹ್ಞೂ
ಕೆಂಚ ನೀನಂದ್ರೆ ನಂಗಿಷ್ಟ ಕಣೋ.
ಏ, ಅದು ನಮ್ಮ ತಮ್ಮ ಪಾಪುಗೆ ಹಾಡು ಹೇಳೋದು, ನೀನ್ ಯಾಕೆ ಹೇಳ್ತೀಯ ಅದನ್ನ?
ಏ ಯುಕ್ತ, ಓ ಕೆಂಚ ಕೆಂಚಿ, ಓ ಕೆಂಚ ಕೆಂಚಿ, ನೀನಂದ್ರೆ ನಂಗೆ ಇಷ್ಟ ಅಕ್ಕ.
ತಲೆ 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 ತಲೆ.
ಯುಕ್ತ, ಆ ಕೆಂಚ ಕೆಂಚ ಹಾಡು ನಾನು ಯಾರಿಗೆ ಹೇಳೋದು? ರಂಜಿತಮ್ಮ ಪಾಪುಗೆ ಹೇಳೋದು. ನೀನ್ ಯಾಕೆ ಹೇಳ್ತೀಯ ಸಾಂಗ್ನ?
ನನ್ ಸಾಂಗು.
ಓಹೋ, ನೀನ್ ಯಾಕೆ ಹೇಳ್ತೀಯ ಸಾಂಗ್ನ? ಓಹೋ, ನಮ್ಮ ಸಾಂಗ್,
ಏ, ನನ್ನಿಷ್ಟ, ನನ್ನಿಷ್ಟ,
ನಮ್ಮ ಸಾಂಗ್ ಅದು. ಏ ಪೈರಸಿ.
ನನ್ನಿಷ್ಟ, ನನ್ನಿಷ್ಟ, ನನ್ನಿಷ್ಟ.
ನನ್ನ ಇಷ್ಟ ಅಂದ್ರೂ ನಾನು ಬಿಡಲ್ಲ. ಅದು ನನ್ನ ತಮ್ಮ ಪಾಪು ಅಲ್ಲ, ನಿನ್ನ ತಮ್ಮ ಪಾಪುಗೆ ನಾನು ಹೇಳೋದು, ನೀನು ಹೇಳ್ಕೂಡ್ದು.
ಸರಿ. ಓಕೆ ಕೆಂಚ, ನೀನಂದ್ರೆ ನಂಗಿಷ್ಟ ಕಣೋ.
ಥೂ ಪಿಂಕಿ, ಒಬ್ರಿಗೆ ನಾಚಿಕೆ ಮಾನ ಮರ್ಯಾದೆನಿಲ್ಲ. ಒಂದ್ಸಲ ಹೇಳಿದ್ರೆ ಅರ್ಥನ ಮಾಡ್ಕೊಳ್ಳೋದು.
ನೀ ಸಾಂಗ್ ಚೇಂಜ್ ಮಾಡ್ಕಳೆ ಪುನೀತ್ ಹೇಳ ನೀನು.
ಬೇರೆ ಸಾಂಗೇ ಹೇಳಲ್ಲ, ಬೇರೆ ಸಾಂಗೇ ಬರಲ್ಲ ಅವಳಿಗೆ, ನಾನು ಹೇಳಿದ್ದೇ ಹೇಳ್ತಾಳೆ.
ಯುಕ್ತ ಸಿಂಗರ್, ಯುಕ್ತ ಆಡಾಡಮ್ಮ. ಯುಕ್ತ ಇದನ್ನ ಆಡ್ತಾಳೆ ಇವಾಗ. ಬಾ ಯುಕ್ತ.
ಏಯ್ ಬೀಳ್ತಾ ಹೋದೆ, ಬೇಡ ಬೇಡ ಬಾಯ್ಲಿ.
ಎಲ್ಲ ಬಿಸಾಕ್ತೀನಿ ನಾನು.
ಏ ಯುಕ್ತ, ನೋಡು ಯಾರು ಬಂದ್ರು.
ಇವ ಗಳಿ ಗಳಿ ಬಾರಿ, ನಿಂಗೊಂದು ಸಾಂಗ್ ಹೇಳ್ಕೊಡ್ತೀನಿ ಬಾ, ಅದನ್ನ ಹೇಳು ಬಾ ಕಿವಿಲಿ ಪಾಪುಗೆ, ಬೇಗ ಬಾ.
ಬಾರ ಇಲ್ಲಿ ಯುಕ್ತ. ಬಾ, ಬಾನದಾರಿಯಲ್ಲಿ ಸಾಂಗ್ ಆಡು ಬಾ.
ಎಲ್ಲ.
ನಿಮ್ಮ ಸ್ಕೂಲ್ಗೆ ಸೇರಿಸ್ತಾಳಂತೆ,
ನಿನ್ ಜೊತೆ ಕರ್ಕೊಂಡು ಹೋಗು, ಕರ್ಕೊಂಬರ್ತೀಯ
ಕರ್ಕೊಂಡೋಗಿ ಕರ್ಕೊಬತ್ತೀಯಾ? ಮೆಂಟಲ್ ಮೆಂಟಲ್ ಆಗ್ಬಿಟ್ಟಿದ್ಯಾ, ಮೆಂಟಲ್ ಮಕ್ ಮಕ್ ಹೊಡಿತೀನಿ ನಿಂಗೆ.
ಹೇಳ.
ನೀನು
ಕರ್ಕೊಂಬರ್ತೀಯಾ?
ಏನು?
ಕರ್ಕೊಂಡೋಗಿ ಪಾಪುನ
ನೋಡಿಲ್ಲ. ಆಯ್ ಪುಟ್ಟ, ಊಟ ಆಯ್ತಾ? ಯಾವ ಹಿಂಗಾಡ್ತಾಳೆ
ನನ್ನ ತಮ್ಮ,
ತಂಗಿ ಕಣೆ, ತಮ್ಮ ಅಲ್ಲ.
ನನ್ನ ತಂಗಿ.
ಈರೇ ಹೊಡಿತೀನಿ ಕುಕ್ಕು, ಒಂದು ನಿಮಿಷ ಇರು, ಅಳ್ಳಾಡುತ್ತೆ ನೋಡೋಣ.
ಫೀಲ್ ಆಗ್ತಿತ್ತು ನನಗೆ.
ಫೀಲ್ ಮಾಡ್ಕೋಬೇಕಂತ ಕೇಳ.
ರಾಧನ್ ಕರ್ಕೊಂಡು ಹೋಗ್ಬಿಡೋಣ ಬೆಂಗ್ಳೂರಿಗೆ? ಹೇಳು, ರಾಧನ್ ಕರ್ಕೊಂಡು ಹೋಗೋಣ ಬೆಂಗ್ಳೂರಿಗೆ? ಆಯಿತು ನೋಡು, ಬೆಂಗ್ಳೂರು ಕರ್ಕೊಂಡು ಹೋಗೋಣ ರಾಧನ್ನ.
You take Radha to home,
Yes, shall I?
I beat you.
Why ಬೇಡವಾ Radha?
This is my ಅತ್ತೆ.
I am asking you, will take her to Bengaluru?
Okay.
ಕರ್ಕೊಂಡು ಹೋಗೋಣ ಹೇಳು, ಬಾ ರಾಧಾ ಹೋಗೋಣ ಅಂತ.
ಬರೋದೋಗಣ.
ಮತ್ತೆ
ಅವಳ್ದೊಂದು ಫಂಕ್ಷನ್ ಮಾಡ್ತಾರೆ ಗೊತ್ತಾ, ಅವಳ ಫಂಕ್ಷನ್ ಆದಮೇಲೆ ಕಳಿಸ್ತಾರೆ.
ಫಂಕ್ಷನ್ ಅದು
ಅವಳ್ದೊಂದು ಫಂಕ್ಷನ್ ಮಾಡ್ತಾರೆ,
ಯಾವ ಫಂಕ್ಷನ್?
ಅವಳಿಗೆ ಅದೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಅವಳಿಗೆಲ್ಲ ಪೂಜೆ ಮಾಡಿ ಅವಳಿಗೆ ಊಟ ಎಲ್ಲ ತಿನ್ನಿಸಿ ಚೆನ್ನಾಗಿ.
ದಬ ದಬ ಆಡ್ತಿಲ್ಲ ಅವನು.
ದಬ ದಬ ದಬ.
ಸುಮ್ಮನೆ ಏನು ಫೀಲ್ ಆಗಲ್ಲ, ಸುಮ್ಮನೆ ಸುಮ್ಮನೆ ಹೇಳ್ತಿದ್ದೆ ನೀನು.
ಅವ್ನು ನಿದ್ದೆ ಹೊಡಿತಾವನೆ, ನಿದ್ದೆ ಹೊಡಿತೈತೆ ಪಾಪ.
ನನ್ನ ತಮ್ಮ ಅವನು, ನನ್ನ ತಂಗಿ ಅವನು.
ಎಲ್ಲ ತಡಿ ಅಲ್ಲಿ ನೋಡ್ದ
ಯಾವಳು ಹಿಂಗಾಡ್ತಾಳೆ, ನಂಗೆ ಮುಟ್ಟಕ್ಕೆ ಬಿಡಲ್ಲ ಅಂತಾಳೆ.
ನೋಡಕ್ಕ,
ನೋಡು ಅಲ್ಲಾಡ್ತೈತೆ. ಶೇಕ್ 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 ಬ್ಯಾಡೆ, ಜಿಂಗ್ ಚಿಕ್ ಜಿಂಗ್ ಚಿಕ್ ಅನ್ಬೇಕು.
ಗುಲು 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 ಗುಲು.
ನೋಡ ನೋಡ ನೋಡ
ನೋಡು ನೋಡು ನೋಡು, ಶೇಕ್ ಆಯ್ತು.
ಇಲ್ಲಿ
ಎಲ್ಲ ಐತೆ ನೋಡು, ಹಂಗೆ ಹಿಡ್ಕೊ ಕೈನ.
ಅಲ್ಲಾಡ್ತಾ ಇರು ಇರು ಒಂದು ನಿಮಿಷ, ಹಿಂಗೆ ಪ್ರೆಸ್ ಮಾಡಿ ಹೋಗು.
ಕಾಂತದ.
ಮೆಲ್ಲಗೆ ಮಾಡವ ತಾಯಿ, ನೀನು ಸರಿ ಇಲ್ಲ. ಹ್ಞೂ,
ಫೀಲ್ ಆಗಿಲ್ಲ ಏನು.
ನೀನು ತಡ್ಕೊಳಕ್ ನಿನಗೆ ಪೇಷನ್ಸೇ ಇಲ್ಲ ನಿನಗೆ.
ಅದಕ್ಕೆ ನೀನಂದರೆ ಇಷ್ಟ ಇಲ್ಲ, ಅದಕ್ಕೆ ಅದು ಟಚ್ಚೇ ಮಾಡ್ತಾ ಇಲ್ಲ.
ತಡ್ಕೊಳ ನೀನು ಮತ್ತು ನಿಮ್ಮಮ್ಮ ಮುಟ್ಟಿದ್ರೆ ಎಗ್ರಾಡ್ತೀಯಲ್ಲ. ಯಾವ ಪಾಪನ ಮುಟ್ಟಿದ್ರು ನೀನು ಸೇರಲ್ಲ, ಅದಕ್ಕೆ ಅದು ಹಂಗೆ ಮಾಡ್ತೈತೆ.
ಅದಕ್ಕೆ ಒಳ್ಳೆ ಮಕ್ಕಳಂದರೆ ಇಷ್ಟ ಹೊಟ್ಟೆಲ್ಲಿರೋ ಮಕ್ಕಳಿಗೆ, ಬ್ಯಾಡ್ ಮಕ್ಳ ಹತ್ರ ಹೋಗಲ್ಲ ಅದು. ಹ್ಞೂ,
ಒಂದು ನಿಮಿಷ ಕೊಡು, ಒಂದು ನಿಮಿಷ.
ಏನು ಹೇಳು ನಿಂದು?
ನೀನು ನಾನು ಇನ್ಸ್ಟಾಗ್ರಾಮಲ್ಲಿ ಒತ್ತೆಲ್ಲ ಗುತ್ತೆಲ್ಲ ತೋರಿಸ್ತೀನಿ.
ಹ್ಞೂ,
ಅದ್ನಲ್ಲಿ ನನಗೆ ಹಂಗ ಅನ್ಸುತ್ತೆ, ಆ ಥರ ನಾನು ಪಾಪ ಓದ್ತಿರೋದು.
ಹೌದಾ?
ನೀನು ನಾನು ನಿಂದು ಹೊಟ್ಟೆ ಒಳಗಿದ್ದಾಗ ಯಾರಿಗೂ ಮುತ್ತ ಕೊಡಲಿಲ್ಲ, ಮತ್ತೆ ನೀನೇ ಮುತ್ತಿದ್ಯಾ?
ಇಲ್ಲ, ನಾನು ಹೊಟ್ಟೆ ಎಲ್ಲರಿಗೂ ಮುಟ್ಟಿಸ್ತಾ ಇದ್ದೆ ನಾನು. ನೋಡಿ ನನ್ನ ಯುಕ್ತ ಹೆಂಗೆ ಆಟ ಆಡ್ತಾಳೆ ನೋಡಿ.
ನಾನು ಮುಟ್ಟಿದ್ರೆ ಹಿಂಗೆ ಉದಿತಿದ್ದೆ.
ಹ್ಞೂ, ಪಿಂಕಿ ಅತ್ತೆ ಮುಟ್ಟೋಳೆ, ರಾಧಾ ಅತ್ತೆ ಮುಟ್ಟೋಳೆ.
ನೀವು ಗೊತ್ತಿದ್ದೀನ
ಹ್ಞೂ, ಅವಾಗಿಂದನೂ ಹಿಂಸೆ ಕೊಡೋದೆ ನಿನ್ನ ಕೆಲಸ.
ಏ ಕುಕ್ಕು ಅಂದರೆ ಸಾಕು
ಅಂತ ಅಲ್ಲಾಡ್ತಿದ್ದ ಹೊಟ್ಟೆ ಒಳಗೆ.
ಅಂತಿದ್ದೆ.
ನಮ್ಮಮ್ಮ ಅಮ್ಮ ಯುಕ್ತ ಸುಮ್ಮನಿರು ಅಂತ ಅಂತಿದ್ರ.
ಇಷ್ಟೊಂದು ಓವರ್ ಆ್ಯಕ್ಟಿಂಗ್ ಮಾಡ್ತಿರ್ಲಿಲ್ಲ.
ನಾವು ನಿನಗೆ ಕುಕ್ಕು ಅಂತಿದ್ದಿಲ್ಲ, ಡಿಂಕು ಅಂತಿದ್ವಿ.
ಡಿಂಕು ಅಂತಿದ್ವಿ, ನಿಂಗೆ ಡಿಂಕು ಅಂತ ಹೆಸ್ರು ಇಕ್ಕಿದ್ದೆ ನಾನು.
ಡಿಂಕು
ಅಯ್ಯೋ, ನಾಚಿಕೆ ಆಗೋಯ್ತು ಡಿಂಕುಗೆ.
ಅಯ್ಯೋ
ನಮ್ಮ ಡಿಂಕುಗೆ ನಾಚಿಕೆ ಆಗೋಯ್ತು. ಡಿಂಕು ನಾಚಿಕೆ ಆಗೋಯ್ತು ನಿಂಗೆ.
ನಾಚಿಕೆ ಅಲ್ಲ, I love you ಅಮ್ಮ.
I love you too. ಸರಿ, ಎಲ್ರಿಗೂ ಗುಡ್ ನೈಟ್ ಹೇಳು. ಏನವ, ಯಾವಾಗ ಬರ್ತೀಯ ಬೆಂಗಳೂರಿಗೆ?
ಆಫ್ಟರ್ 21st,
ಫಂಕ್ಷನ್ ಆದ್ಮೇಲೆ
function ಆದಮೇಲೆ ಬರ್ತಾಳಾ?
21ನೇ ತಾರೀಕು ಆದಮೇಲೆ.
ಓಕೆ. ಏನೇನು ಬೈಕೆ ಇದೆ ಹೇಳು, ಅಲ್ಲಿ ಬಂದಮೇಲೆ ತೀರಿಸ್ತೀವಿ ಆಯಿತಾ? ಏನು ಮುಚ್ಚಿಟ್ಕೋಬೇಡ. ನೋಡಿ ಗೈಸ್, ಅವಳ ಕಾಲು ಯಾವ ರೇಂಜಿಗೆ ಸ್ವೆಲ್ಲಿಂಗ್ ಆಗ್ತಾಯಿದೆ, ಫುಲ್ಲು.
ಈಗ ಇಳ್ದೈತೆ ಒಂಚೂರು.
ಹಾಂ, ಫುಲ್ ಊದ್ಕೊಂಬಿಟ್ಟೈತೆ. ಇವಳು ಹೆಂಗೆ ಅಂದರೆ ಸ್ವಾಭಿಮಾನಿ. ಏನಾದ್ರು ಅನ್ಸಿದ್ರೆ ಈ ಟೈಮಲ್ಲಿ ತಿನ್ನಬೇಕು, ತಿಂದಿಲ್ಲ ಅಂದರೆ ಕಾಲೂತ ಕೈಯೂತ ಹಂಗೆ ಸುಸ್ತಾಗೋದವೆಲ್ಲ ಆಗುತ್ತೆ. ಸೊ ಇದೇ ಒಂದು ಟೈಮು ನಮ್ಗೆ ಇಷ್ಟ ಬಂದಿದ್ದು ನಾವು ಕೇಳಿ ಕೇಳಿ ಇಸ್ಕೊಂಡು ತಿನ್ನೋಕ್ಕೆ. ಇಷ್ಟ ಆಗಲಿಲ್ಲ ಅಂದ್ರೂ ಇಸ್ಕೊಂಡು ತಿನ್ಬಿಡ್ಬೇಕು ಈ ಟೈಮಲ್ಲಿ. ಆಮೇಲೆ ತಂದ್ಕೊಡಿದ್ರೆ ತಂದ್ಕೊಡಲ್ಲ. So this is how it is. So finally ರಾಧನ್ನ ಹಿಂಗೆ ನೋಡಿ ಆ್ಯಕ್ಚುಲಿ ಒಂಥರ ಶಾಕ್ ಆಯ್ತು. ಯಾಕಂದರೆ ಅವಳನ್ನ ಹಿಂಗೆ ನಾನು ಮದುವೆ ಆದಾಗಿಂದನೂ ಸಣ್ಣಕ್ಕಿರೋದನ್ನೇ ನೋಡಿದ್ದಿದ್ದು.
ದಪ್ಪಾಗಿದ್ದು ನೋಡಿದ್ದಿಲ್ಲ.
ಈಗ ಮೊನ್ನೆ ಮೊನ್ನೆ ಮದುವೆ ಮಾಡ್ದಂಗಿದೆ, ಆಗಲೇ ಮದುವೆ ಆಗಿ ಮಗುನೂ ಆಗುತ್ತೆ ಇನ್ನೇನು ಸ್ವಲ್ಪ ದಿನದಲ್ಲಿ. ಸೊ ಅಷ್ಟೇ, ಅವಳನ್ನ ಮೀಟ್ ಮಾಡೋಣ ಅಂತ ಬಂದಿದ್ವಿ. ಅವಳಿಗೆ ಸ್ವಲ್ಪ ಐಟಮ್ಸ್ಗಳು ಕೊಡೋದಿತ್ತು, ಅವನ್ನೆಲ್ಲ ಕೊಟ್ಟು ಅವಳು ಏನೇನೋ ಭಾವಿಸ್ಕೊಂಡಿದ್ಲು ಅದನ್ನೆಲ್ಲ ತಗೊಬಂದು ಮಾತಾಡ್ಸ್ಕೊಂಡು ಹಂಗೆ ಒಂದು ರೌಂಡ್ ಹೋಗೋಣ ಅಂತ ಬಂದಿದ್ದು. ಖುಷಿ ಆಯ್ತನೋ ಬಂದಿದ್ದು?
ಯುಕ್ತ ನೋಡ್ಬೇಕಂತ ಭಾಳ ಅನ್ಸಿತ್ತು ನನಗೆ.
ಹೌದು, ಅದು ಆ್ಯಕ್ಚುಲಿ ನಮಗಿಂತ ಜಾಸ್ತಿ ಯುಕ್ತನ ನೋಡಬೇಕು ಯುಕ್ತನ ನೋಡಬೇಕು ಅಂತ ಭಾಳ ಕೇಳ್ತಿದ್ಲು.
ಸ್ಕೋಪ್ ಯಾಕೆ ಗೊತ್ತಾ? ಸ್ಕೋಪ್ ತಗೊಂತಾಳೆ, ಜಾಸ್ತಿ ಫೋನಲ್ಲಿ ಮಾತಾಡಲ್ಲ.
ವೀಡಿಯೋ ಕಾಲಲ್ಲೆಲ್ಲ ಮಾಡಿದ್ರೆ ಸ್ಕೋಪ್ ತೊಗೋತಾಳೆ, ಮಾತೇ ಆಡ್ಸಲ್ಲ ಇವಳು. ಅದಕ್ಕೋಸ್ಕರ ಅವಳನ್ನೇ ಕರ್ಕೊಬಂದು ತೋರಿಸ್ಬಿಡೋಣ ಅಂತ ಕರ್ಕೊಬಂದ್ವಿ. ಕಾಣ್ತಾರ ಬರೀ ಕಾಂತಾರ ಹಾಡು ಹೇಳೋದೆ. So that's all for the day. ಯಾರೆಲ್ಲ ಈ ವ್ಲಾಗ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ Subscribe ಮಾಡೋದನ್ನ ಮರಿಬೇಡಿ.
I love you all. Bye.
Balu.
I love you all.
I love you all, bye.
I love you all. <laughs>